ಸೊ ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much. So ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much. So ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much. So ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much. So ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much. So ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ, ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much.
ಸೊ ಅದೇ ಫಸ್ಟ್ ಡೇ ಫಸ್ಟ್ ಶೋ. ನಾನೊಬ್ಬ ಆ್ಯಕ್ಟ್ರಾಗಿ ಸ್ಕ್ರೀನಲ್ಲಿ ನೋಡಿದೆ ಒಂದು ಫಸ್ಟ್ ಆಫ್ ಆಲ್ ತುಂಬ ಒಂದು ಖುಷಿಯ ವಿಷಯ. ಒಂಥರ ಬಿಗ್ ಡೇ ಇವತ್ತು ನನಗೆ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಸೊ ನೀವು ಬಂದು ನೋಡಿದ್ರೆ ನಿಮಗಂತೂ ಮೋಸನಿಲ್ಲ. ಪ್ರತಿಯೊಬ್ಬರು ನೋಡಿದ್ರೆ ಇಷ್ಟಪಡ್ತೀರಾ, ಅಷ್ಟೊಳ್ಳೆ ಕಂಟೆಂಟು. ಸೊ ಪ್ರತಿ ಸತಿ ನಾವು ಕೇಳ್ತೀವಿ ಕಂಟೆಂಟ್ ಸಿನಿಮಾ ಬೇಕು, ಕಂಟೆಂಟ್ ಸಿನಿಮಾ ಬೇಕು ಅಂತ. ಹಂಡ್ರೆಡ್ ಪರ್ಸೆಂಟು ಕಂಟೆಂಟ್ ಸಿನಿಮಾನೇ. ಸೊ ಎಲ್ಲರೂ ಬನ್ನಿ, ಸಿನಿಮಾನ ನೋಡಿ, ನಮ್ಮ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ಇರಲಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.